Hi friends, good morning. ಇವತ್ತು ಮಂಡೇ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಅದನ್ನು ರೆಡಿ ಮಾಡಿಬಿಟ್ಟು ಅವಳನ್ನ ಸ್ಕೂಲ್ ಬಿಡೋಕೆ ಹೋಗ್ತಾ ಇದ್ದೀವಿ. Because ತರಕಾರಿ ಎಲ್ಲ ಖಾಲಿಯಾಗಿತ್ತು ಮನೇಲಿ, ಹಾಗಾಗಿ ತರಕಾರಿ ತೊಗೊಬೇಕಿತ್ತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸೊ ಇನ್ನು ಸ್ಕೂಲ್ಗೆಲ್ಲ ರೆಡಿ ಮಾಡಿ ವೆಜಿಟೇಬಲ್ಸ್ ತೊಗೊಂಬರ್ಬೇಕಾಯಿತು, ಹಾಗಾಗಿ ನಾನು ಕೂಡ ಹೋಗಿದ್ದೆ. ನಾನಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ because ನನಗೆ ಹುಷಾರಿರಲಿಲ್ಲ ನೆನ್ನೆ, ಫೀವರು, ಕೋಲ್ಡ್, ಕಾಫ್ ಎಲ್ಲ ಇತ್ತು. ಹಾಗಾಗಿ ಬೆಳಗ್ಗೆ ಟಿಫನ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಆದ್ಯನಿಗೆ ತಟ್ಟೆ ಇಡ್ಲಿ ಚಟ್ನಿ ಬೇಕು ಮಧ್ಯಾಹ್ನ ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ಹೋಟ್ಲಿಗೆ ಹೋಗಿ ತಟ್ಟೆ ಇಡ್ಲಿ ಚಟ್ನಿ ಕಟ್ಸ್ಕೊತಾ ಇದ್ದಾರೆ ಬೆಳಗ್ಗೆ ಬಾಕ್ಸ್ಗೆ. ಸೊ ಫ್ರೂಟ್ಸ್ ಇತ್ತು ಅಂತ ಹೇಳ್ಬಿಟ್ಟು ಫ್ರೂಟ್ಸ್ ಹಾಕಿ ಕಳಿಸಿದ್ದೆ. ಅದೇ ಅಂತೂ ಫುಲ್ಲು ಖುಷಿ ಸ್ಕೂಲ್ಗೆ ಹೋಗೋದಕ್ಕೆ. ಅದಾದಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಇಳ್ಕೊಂಡೆ. ಸೊ ನನ್ನ ಹಸ್ಬೆಂಡು ಒಳಗಡೆ ಹೋಗಿ ಗೇಟ್ ಹತ್ರ ಬಿಟ್ಬಿಟ್ಟು ಸೊ ಬರೋಕ್ಕೆ ಹೋಗ್ತಾ ಇದ್ದಾರೆ. ಆದ್ಯ ಬಾಯ್ ಅಂತ ಹೇಳಿಬಿಟ್ಟು ಹೊರಟ್ಲು. ನಾನು ಅಲ್ಲೇ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಹಾಗೆ ಆದ್ಯನ ಸ್ಕೂಲ್ ಬಿಟ್ಬಿಟ್ರು. ಪೆಟ್ರೋಲು ಕೂಡ ಖಾಲಿಯಾಗಿತ್ತು ಗಾಡೀಲಿ, ಟೂ ವೀಲರಲ್ಲಿ. ಇನ್ನು ಮಧ್ಯಾಹ್ನ ಸ್ಕೂಲ್ ಟೈಮಿಂಗ್ ಹೋಗಿ ಹಾಕ್ಸ್ಕೊಂಬರಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಹಾಗೆ ತರಕಾರಿ ತೊಗೊಂಡು ಮನೆಗೆ ಬಂದ್ವಿ. Because ತರಕಾರಿ ಶಾಪಲ್ಲಿ ತುಂಬಾ ಜನ ಇದ್ದರು. ಬೆಳಗ್ಗೆ ನಾವು 9 o'clockಗೆ ಹೋಗಿದ್ದು ಅನಿಸುತ್ತೆ, ತುಂಬ ರಶ್ ಇತ್ತು, ಅಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಬೇಗ ಬೇಗ ತರಕಾರಿ ಎಲ್ಲ ತೊಗೊಂಡು ಸೊ ಮನೆಗೆ ಬಂದ್ವಿ. ಆಮೇಲೆ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸರಿ, ಹಸ್ಬೆಂಡು ಕೂಡ ಲೇಟಾಗಿ ಹೋದ್ರಲ್ಲ ಮಂಡೇ, ತರಕಾರಿ ಎಲ್ಲ ತರಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಸೊ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡು ಅಂತ ಹೇಳ್ಬಿಟ್ಟು ಸೊ ಸಿಂಪಲ್ಲಾಗಿ ವೆಜಿಟೇಬಲ್ಸ್ ಏನೂ ಹಾಕಿಲ್ಲ, ಪ್ಲೈನ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡ್ತೀರೋ ಉಪ್ಪಿಟ್ಟು ಅದೇ ಥರ ರವೆ ಫಸ್ಟ್ ಹುರ್ಕೊಂಡೆ, ಅದಾದಮೇಲೆ ಎಣ್ಣೆ ಹಾಕಿ ಸೊ ಈರುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಸೊ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಆ್ಯಡ್ ಮಾಡಿ ಅದು ಟೊಮೊಟೊ ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ 10 ನಿಮಿಷಕ್ಕೆಲ್ಲ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ಸೊ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ because husband ಕೂಡ ಟೈಮ್ ಆಗಿತ್ತು ಗಾಡಿಗೆ ಹೋಗೋಕ್ಕೆ, ಹಾಗಾಗಿ ತರಕಾರಿ ಹೆಚ್ಚಾಗಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸೊ ನೀರನ್ನ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ನೀರು ಕುದಿಯೋಕ್ಕೆ ಬಿಡಬೇಕು. ಅದಾದಮೇಲೆ ಈ ಟೈಮಲ್ಲಿ ಸೊ ಸಾಲ್ಟ್ ಎಷ್ಟು ಬೇಕೋ ರುಚಿಗೆ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಪ್ಲೇಟ್ ಮುಚ್ಚಿ ಕುದಿಯೋಕ್ಕೆ ಬಿಡೋಣ ಈಗ. ಸೊ ಈಗ ಕುದೀತಾ ಇದೆ, ಒಂದ್ಸರಿ ಮಿಕ್ಸ್ ಮಾಡಿ ಉಪ್ಪು ಏನಾದರೂ ಸಪ್ಪೆ ಇದ್ದರೆ ಈ ಟೈಮಲ್ಲಿ ಒಂಚೂರು ಉಪ್ಪು ಹಾಕ್ಕೊಂಡು ಮತ್ತು ಲಿಡ್ ಕ್ಲೋಸ್ ಮಾಡಿ ಮುಚ್ಚಕ್ಕೆ ಬಿಡೋಣ. ಅಷ್ಟರಲ್ಲಿ ನಾನು ತರಕಾರಿ ಏನೇನು ತಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇಷ್ಟಕ್ಕೆಲ್ಲ ತರಕಾರಿಗೆ 200 ಆ್ಯಂಡ್ ಚೇಂಜ್ ಆಯಿತು. ಸೊ ಈಗೆಲ್ಲ ನೀಟ್ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ಪೇಪರ್ ಹಾಕ್ಬಿಟ್ಟು ನಾನು ಹಸಿಮೆಣ್ಸಿನ್ಕಾಯಿ, ಬಟಾಣಿ ಎಲ್ಲ ಸುಲಿದಿಟ್ಕೊತೀನಿ. ಟಿಶ್ಯೂ ಪೇಪರು ಇದ್ದರೆ ಟಿಶ್ಯೂ ಪೇಪರ್ ಕೂಡ ಹಾಕ್ಕೋಬೋದು.
ಸೊ ಈ ರೀತಿ ತೋಟನೆಲ್ಲ ಬಿಡಿಸ್ಬಿಟ್ಟು
ಟಿಶ್ಯೂ ಪೇಪರ್ ಇರಲಿಲ್ಲ, ಹಾಗಾಗಿ ನಾನು ನ್ಯೂಸ್ ಪೇಪರ್ ಹಾಕಿ ಸ್ಟೋರ್ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ತುಂಬ ಫ್ರೆಶ್ ಆಗಿರುತ್ತೆ 1 ವೀಕ್ ಆದ್ರೂ. ಸೊ ಇದೇ ಥರ ಗ್ರೀನಿಶಾಗಿ ಚೆನ್ನಾಗಿರುತ್ತೆ. ಸೊ ಈಗ ಬಟಾಣಿನೂ ಕೂಡ ಎಲ್ಲ ಬಿಡಿಸ್ಕೊಂಡು ಈ ಥರ ಕಂಟೈನರಲ್ಲಿ ಹಾಕಿಟ್ಬಿಡ್ತೀನಿ. ಯಾಕಂತ ಹೇಳಿದ್ರೆ ಸೊ ಆವಾಗವಾಗ ಬಿಡಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದೇ ಸರಿ ನಾನು ಬೀಜನೆಲ್ಲ ಸುಲಿದು ಸೊ ಈ ಥರ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ವಾರಕ್ಕೆ ಎಷ್ಟು ಬೇಕಷ್ಟು ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ. ಅವರೆಕಾಯಿ ಸೀಸನಲ್ಲಿ ಅವರೆಕಾಯಿ, ಹಾಗೆ ಬಟಾಣಿ ಸೀಸನಲ್ಲಿ ಬಟಾಣಿ, ತೊಗರಿ ಕಾಳು ಸೀಸನಲ್ಲಿ ತೊಗರಿ ಕಾಳು, ಕಾಳು ಸೀಸನಲ್ಲಿ ಸೊ ಈ ಥರ ತಂದು ನಾನು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ತುಂಬ ಫ್ರೆಶ್ ಆಗಿರುತ್ತೆ. ಸೊ 1 ವೀಕ್ವರೆಗೂ ಆರಾಮಾಗಿ ನಾವು ಸ್ಟೋರ್ ಮಾಡ್ಬೋದು. ನೋಡಿ, ಈ ರೀತಿ ಬಟಾಣಿ ಕೂಡ ಚೆನ್ನಾಗಿತ್ತು. ಈಗಂತೂ ಬಟಾಣಿ ಸೀಸನ್ನು ಎಲ್ಲ ಕಡೆ ಬಟಾಣಿ ಸೀಸನ್ನು 35-45 kgಗೆ ಸಿಗುತ್ತೆ. ಸೊ ನಾನು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಬಂದಿದ್ದೆ, ಒಂದು 1/4 kg ಆಗೋಷ್ಟು. ಸೊ ಈ ರೀತಿ ಸ್ಟೋರ್ ಮಾಡಿ ಈ ಥರ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಫ್ರೀಝರಲ್ಲಿ ಇಟ್ಬಿಡ್ತೀನಿ. ಲಾಸ್ಟ್ ವೀಕ್ ಹಸ್ಬೆಂಡ್ ಬರ್ತಡೇ ಇತ್ತು ಅಂತ ಹೇಳಿಬಿಟ್ಟು ಸೊ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ಬರುವಾಗ ಅಕ್ಕನ ಮನೆಗೆ ಕೂಡ ಹೋಗಿದ್ವಿ, ಅಂದರೆ ಹಸ್ಬೆಂಡ್ನವ್ರ ಅಕ್ಕನ ಮನೆಗೆ. ಸೊ ಅವರು ಸ್ವಲ್ಪ ಸಾಂಬಾರು ಪುಡಿ ಮಾಡಿಸಿದ್ರು, ತೊಗೊಂಡೋಗಿ ಅಂತ ಹೇಳಿಬಿಟ್ಟು ಕೊಟ್ಟಿದ್ದರು. ಈವನ್ ನಮ್ಮಮ್ಮ ಮನೆಯಿಂದನೂ ತೊಗೊಂಬಂದಿದ್ದೆ ಅಲ್ವಾ, ಸೊ ಹಾಗಾಗಿ ಎರಡು ಸೇರಿ ಮಿಕ್ಸ್ ಮಾಡಿಕೊಂಡು ಒಂದು ಕಂಟೈನರಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಇನ್ನು ಅದು ಬೇರೆ ಇದು ಬೇರೆ ಕಲರ್ ಚೇಂಜ್ ಇರುತ್ತೆ ಅಂತ ಮಿಕ್ಸ್ ಮಾಡ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ತುಂಬ ದಿನ ಆಯಿತು ನಾನು ಸ್ಕಿನ್ ಕೇರ್ ಮಾಡಿ, ಹಾಗೆ ಫೇಸ್ ಪ್ಯಾಕ್ ಹಾಕೋಣ ಅಂತ ಹೇಳ್ಬಿಟ್ಟು ಸೊ ಬೀಟ್ರೋಟ್ನ ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ತುರಿದಿಟ್ಕೊಂಡು ಸೊ ಅದನ್ನು ರಸನ ಈ ರೀತಿ ಹಿಂಡ್ಕೊತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ಸ್ಟೆಂಟಾಗಿ ನೀವು ಮದುವೆಗೆ ಏನಾದರೂ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಈ ಪ್ಯಾಕ್ನ ಹಚ್ಕೊಂಡೋಗಿ ಗ್ಲೋ ಅನ್ನೋದು ಪಿಂಕಿಶಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ರಿಸಲ್ಟು. ಸೊ ನಾನು ತುರಿಬಿಟ್ಕೊಂಡಂಥ ಬೀಟ್ರೋಟ್ನ ರಸನೆಲ್ಲ ಎಷ್ಟು ಬೇಕೋ ಅಷ್ಟು ಸೊ ನಾನು ಚೆನ್ನಾಗಿ ಕ್ವೀಸ್ ಮಾಡ್ತಾ ಇದ್ದೀನಿ, ಹಿಂಡ್ಕೊಡ್ತಾ ಇದ್ದೀನಿ. ನೋಡ್ತಿರ್ಬೋದು ಒಂದು ಬೌಲ್ಗೆ. ಸೊ ಈಗ ಎಲ್ಲ ಕ್ವೀಸ್ ಮಾಡಿದ್ದಾಯಿತು. ಒಂದು ಸ್ಪೂನ್ ಆಗೋಷ್ಟು ನಾನು ಅಕ್ಕಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಸೊ ಥಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನನಗೆ ಬರೀ ಫೇಸ್ಗೆ ಮಾತ್ರ ಹಾಕ್ತಾಯಿದ್ದೀನಲ್ವ, ಹಾಗಾಗಿ ಒಂದು ಸ್ಪೂನು ಅಕ್ಕಿ ಹಿಟ್ಟನ್ನ ತೊಗೊಂಡ್ರೆ ಸಾಕಾಯಿತು. ಅದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೇನುತುಪ್ಪನೂ ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ.
ಸೊ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಥಿಕ್ನೆಸ್ ಕಡಿಮೆ ಆಯಿತು ಅಂತ ಅನಿಸ್ತು, ಹಾಗಾಗಿ ಇನ್ನೂ ಒಂಚೂರು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಒಂದು ಅಷ್ಟು ನೀರಾಗೂ ಬೇಡ, ಅಷ್ಟು ತಿನ್ನಾಗೂ ಬೇಡ, ಆ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಮಿಕ್ಸ್ ಆಗಿದೆ. ಸೊ ಈ ಥರ ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಥಿಕ್ನೆಸ್ಸು ಹಚ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು ಆಲ್ರೆಡಿ. ಈಗ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಹಚ್ಚುವಾಗ ಯಾವುದೇ ರೀತಿ ಕ್ರೀಮು ಏನು ಹಚ್ಕೋಬಾರ್ದು. ಜಸ್ಟು ಫೇಸ್ ವಾಶ್ ಮಾಡ್ಕೊಂಡು ಬಂದಮೇಲೆ ಅಪ್ಲೈ ಮಾಡಬೇಕು. ಸೊ ಈ ರೀತಿ ನಾನು ನೆಕ್ಗೂ ಕೂಡ ಅಪ್ಲೈ ಮಾಡ್ಬೋದು, ಬಟ್ ನಾನು ನೆಕ್ಕಿಗೇನು ಅಪ್ಲೈ ಮಾಡಿಲ್ಲ. ಸೊ ಬರೀ ಫೇಸ್ಗೆ ಮಾತ್ರ ಅಪ್ಲೈ ಮಾಡಿ ಒಂದು ಅದು ಡ್ರೈ ಆಗಿಬಿಡುತ್ತೆ ಬೇಗನೆ. ಸೊ ನೀವು ಮಾತಾಡಬೇಕಾದ್ರೆ ಒಂಥರ ಸುಕ್ಕು ಬಂದಂಗೆ ಆಗುತ್ತೆ. ಸೊ ಒಂದು 5 to 8 ಮಿನಿಟ್ಸ್ಗೆ ಡ್ರೈ ಆಗಿಬಿಡುತ್ತೆ ಬೇಗನೆ. ಸೊ ಈ ರೀತಿ ಫುಲ್ ಎಲ್ಲ ಕಡೆನೂ ಹಚ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಅದೇ 5 to 8 minutes ಬಿಟ್ಟು ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಎಷ್ಟು ಚೆನ್ನಾಗಿ ಗ್ಲೋ ಕಾಣಿಸುತ್ತೆ ಅಂತ ನೀವೇ ನೋಡಿ. ಸೊ ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು ನಿಮಗೆ, ಎಷ್ಟು ಸಖತ್ತಾಗಿದೆ, ಗ್ಲೋ ಅನಿಸುತ್ತೆ, ಸ್ಮೂತ್ ಅನಿಸುತ್ತೆ. ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಈ ರೀತಿ ಇಮಿಡಿಯೇಟ್ಲಿ ನೀವು ಕ್ವಿಕ್ಕಾಗಿ ಒಂದು ಮನೆಯಲ್ಲೇ ಇರೋಂಥ ಐಟಮ್ನ ಉಪಯೋಗಿಸಿ ಸೊ ಫೇಸ್ ಪ್ಯಾಕ್ನ ರೆಡಿ ಮಾಡಿಕೊಂಡು ಹಚ್ಕೊಂಡು ಹೋಗ್ಬೋದು.
ಆಗಿದೆ. ಸೊ ಸಾಂಬಾರು ಕೂಡ ಸೊಪ್ಪು ಸಾಂಬಾರು ಮಾಡಿದ್ದೀನಿ. ಸೊ ಈಗ ಅನ್ನ ಮತ್ತು ಸೊಪ್ಪು ಸಾಂಬಾರು ಮಾಡಿದ್ದೀನಿ. ಆದ್ಯನ ಕರ್ಕೊಂಬಂದಮೇಲೆ ಸೊ ಹಪ್ಳ ಹಾಕಿ ಊಟ ಮಾಡ್ಕೋಬೇಕಷ್ಟೇ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ ಫ್ರೆಂಡ್ಸ್? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.